ಮತ್ಸ್ಯ ಅವತಾರದ ಸಣ್ಣ ಕಥೆ. ಒಂದಾನೊಂದು ಕಾಲದಲ್ಲಿ ಪ್ರಪಂಚದಲ್ಲಿ ಮಹಾಪ್ರಳಯ ಸಂಭವಿಸಿತು. ಎಲ್ಲೆಡೆ ನೀರೇ ನೀರು. ಬಡವರು, ಧರ್ಮನಿಷ್ಠರು ಎಲ್ಲರೂ ನಾಶವಾಗುವ ಅಪಾಯದಲ್ಲಿದ್ದರು. ಆ ಸಮಯದಲ್ಲಿ ಸತ್ಯವಂತನಾದ ಮನು ಎಂಬ ರಾಜನು ನದಿಯಲ್ಲಿ ಸ್ನಾನ ಮಾಡುತ್ತಿದ್ದ. ಆಗ ಅವನ ಕೈಗೆ ಒಂದು ಸಣ್ಣ ಮೀನು ಬಂತು. ಮೀನು ಅವನನ್ನು ಕೇಳಿತು, ದಯಮಾಡಿ ನನ್ನನ್ನು ರಕ್ಷಿಸಿ, ನಾನು ನಿಮ್ಮ ಸಹಾಯಕ್ಕೆ ಬರುವೆ. ಮನು ಮೀನನ್ನು ಮನೆಗೆ ಕೊಂಡೊಯ್ದನು. ಅದೊಂದು ದಿನದೊಳಗೆ ಅದು ದೊಡ್ಡದಾಯಿತು. ಮನು ಅದನ್ನು ಕೆರೆ, ನಂತರ ನದಿಗೆ, ಕೊನೆಗೆ ಸಮುದ್ರಕ್ಕೆ ಬಿಡಬೇಕಾಯಿತು. ಅಷ್ಟರಲ್ಲಿ ಮನುಗೆ ಅರ್ಥವಾಯಿತು, ಅದು ಸಾಮಾನ್ಯ ಮೀನು ಅಲ್ಲ, ಅದು ವಿಷ್ಣುವಿನ ಮತ್ಸ್ಯ ಅವತಾರ. ಮತ್ಸ್ಯ ಅವತಾರವು ಮನುಗೆ ಎಚ್ಚರಿಕೆ ನೀಡಿತು, ಶೀಘ್ರವೇ ಮಹಾಪ್ರಳಯ ಬರುವುದು. ನೀವು ಒಂದು ದೊಡ್ಡ ಹಡಗು ತಯಾರಿಸಿ. ಅದರಲ್ಲಿ ಎಲ್ಲಾ ಪ್ರಾಣಿ ಜಾತಿಗಳ ತಳಿರು ಜೋಡಿಗಳನ್ನು, ಔಷಧಿ ಬೀಜಗಳನ್ನು ಮತ್ತು ಸಜ್ಜನರನ್ನು ಸೇರಿಸಿ. ಮಹಾಪ್ರಳಯ ಬಂದಾಗ ಮತ್ಸ್ಯನ ರೂಪದಲ್ಲಿ ವಿಷ್ಣು ಬಂದನು ಮತ್ತು ಹಡಗನ್ನು ಸುರಕ್ಷಿತವಾಗಿ ಎಳೆದನು. ಈ ಮೂಲಕ ಜೀವಜಾಲವನ್ನು ಉಳಿಸಿದನು. ಪಾಠ: ಧರ್ಮ ಮತ್ತು ನಿಷ್ಠೆ ಇದ್ದರೆ ದೇವರು ಯಾವ ರೂಪದಲ್ಲಾದರೂ ಬಂದು ರಕ್ಷಿಸುತ್ತಾನೆ.